ಈ ಮೊದಲಿಗೆ ಹೇಳ್ತಾರೆ ಹೇಮಾಡ್ ಪಂತ್ರ ಒಂಬತ್ತನೇ ಅಧ್ಯಾಯದಲ್ಲಿ, ಶಿರ್ಡಿ ಯಾತ್ರೆದು ಒಂದು ವಿಚಿತ್ರ ಲಕ್ಷಣ ಅಂತಂದ್ರೆ, ನಾವ ಹೋಗ್ತೀವಿ ಅಂತ ಡಿಸಿಷನ್ ತಗೊಳಕ್ಕೂ ಬರಂಗಿಲ್ಲ. ಯಾವಾಗ ಯಾವಾಗ ಬಾಬಾ ಕರಿತಾನೋ ಅವಾಗಷ್ಟೇ ನಾವು ಹೋಗಕ್ಕೆ ಬರುತ್ತೆ. ಆಮೇಲೆ ಅವರ ಆಜ್ಞೆ ಇಲ್ಲದೆ ನಾವು ಬಿಟ್ಟು ಹೋಗ್ಲಿಕ್ಕೆ ಬರೋದಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ. ಮತ್ತು ಅಲ್ಲಿಂದ ಹೋಗ್ಬೇಕಾದ್ರೆ ಬಾಬಾ ಉದಿಯ ಜೊತೆಗೆ ಕೆಲವೊಂದು ಉಪದೇಶಗಳನ್ನು ನೀಡ್ತಾ ಇದ್ರು. ಆ ಉಪದೇಶಗಳನ್ನು ಯಾರು ಫಾಲೋ ಮಾಡ್ತಾರೆ ಅವರೆಲ್ಲರೂ ಅವ್ರಿಗೂ ಕೂಡ ಒಳ್ಳೇದಾಗ್ತೈತೆ ಅಂತ ಹೇಳ್ತಾರೆ. ಈ ಮಾತಿಗೆ ಅನುಗುಣವಾಗಿ ಹೇಳಬೇಕು ಅಂತಂದ್ರೆ, ಒಬ್ರು ಗಣೇಶ್ ಮಹಾಜನ್ ಅಂತಿರ್ತಾರೆ. ಇವರು ತರ್ಕಡಲ್ಲಿ ತರ್ಕಡ್ ತರ್ಕಡ್ ಅಂದ್ರೆ ಬಾಂಬೆ ಮಿಲ್ಸ್ ಒಳಗೆ ಇರ್ತಾರೆ ಅವ್ರು. ಅವ್ರ ಕಡೆ ಸೇವಾ ಮಾಡಕ್ಕಿರ್ತಾರ. ಅವ್ರಿಗೆ ಶಿರಡಿಗೆ ಹೋಗ್ಬೇಕು ಶಿರಡಿಗೆ ಹೋಗ್ಬೇಕು ಅಂತ ಹೇಳಿ ಬಹಳ ಇಚ್ಛೆ ಇರ್ತದೆ, ಆದ್ರೂ ದುಡ್ಡು ಇರೋದಿಲ್ಲ. ಒಂದ್ಸರ್ತಿ ಇಂಥ ಘಟನೆ ಆಗ್ತದಂದ್ರೆ, ತರ್ಕಡವ್ರ ಮಿಸಸ್ಸು ಮತ್ತು ಒಬ್ರು ಎಂಜಿನಿಯರ್ ಶಿರಡಿ ಒಳಗೆ ಏನೋ ಸ್ವಲ್ಪ ಕೆಲಸ ಇರ್ತೈತಿ, ಅದಕ್ಕೆ ಅವ್ರನ್ನ ತರ್ಕಡವ್ರು ಕಳಿಸ್ತಿರ್ತಾರೆ. ಆ ಟೈಮ್ನಾಗ ಇವರು ರೈಲ್ವೆ ಸ್ಟೇಷನ್ಗೆ ಅವ್ರ ಮಾಲಕರನ್ನ ಮಿಸಸ್ ಬಿಡಕ್ಕೆ ಬಂದಾಗ ತರ್ಕಡವರು ಇವರು ಮುಖದಲ್ಲಿ ಇದ್ದಂಥ ಉತ್ಸುಕತೆಯನ್ನು ನೋಡಿ ಕೇಳ್ತಾರೆ, ಏನು ನೀವು ಹೋಗ್ತೀರೇನು ಶಿರಡಿಗೆ ಅಂತ. ಅವ್ರ ಮನಸ್ಸಿನಾಗ ಇರ್ತೈತಿ, ಹೌದು ಏನು ಮಾಡಲಿ, ಇಲ್ಲ ಒಂದು ಟಿಕೆಟ್ ಉಳ್ದೈತಿ ನೀವು ಹೋಗ್ಬಿಡ್ರಿ ಅದ್ರೊಳಗೆ ಅಂತ. ಇದು ಶಿರಡಿ ಯಾತ್ರೆಯ ಲಕ್ಷಣ. ಬಾಬಾನ ಆಜ್ಞೆ ಯಾವಾಗ ಬರ್ತೈತೆ ಅವಾಗ ಹೋಗ್ತೀವಿ ಅಂತ. ಹಾಗೆ ಕೆಲವೊಬ್ಬರಿಗೆ ಬೇಡ ಅಂತ ಕೂಡ ಹೇಳ್ತಾರೆ ಬಾಬಾ. ಒಬ್ರು ರೈಲ್ವೆ ಡ್ರೈವರ್ ಸ್ಟೋರಿ ಬರ್ತದೆ. ಅವರು ಶಿರಡಿಗೆ ಹೋಗ್ಬೇಕಂತ ಹೇಳಿ ಎಲ್ಲ ಪ್ಲ್ಯಾನ್ ಮಾಡಿ ಇದು ಮಾಡಿದಾಗ, ವಿಚಾರ ಮಾಡಿದಾಗ ಅವತ್ತು ರಾತ್ರಿ ಅವ್ರಿಗೆ ಬಾಬಾರ ಕನಸು ಬೀಳ್ದು ಹೇಳ್ತಾರೆ, ಬಾಬಾ ನೀವು ಬರಕ್ಕೆ ಹೋಗ್ಬೇಡ ನಾಳೆ ಶಿರಡಿಗೆ ಅಂತ ಹೇಳ್ತಾರೆ. ಅವ್ರಿಗೆ ಅರ್ಥ ಆಗೋದಿಲ್ಲ, ಏನಿದು ಹಿಂಗಾಯ್ತಲ್ಲ ಅಂತ. ಆಯ್ತು ಬಿಡು ಬಾಬಾರವ್ರ ಆಜ್ಞೆ ಇಲ್ಲ ಅಂತೇಳಿ ಅದನ್ನ ಕ್ಯಾನ್ಸಲ್ ಮಾಡ್ತಾರೆ. ಮಜಾ ಏನಾಗಿರ್ತೈತೆ ಅಂದ್ರೆ, ಅವತ್ತು ನೆಕ್ಸ್ಟ್ ಡೇ ಏನು ಇವರಿಗೆ ಬರಬೇಡ ಅಂತ ಹೇಳ್ತಾರೆ, ಅವತ್ತು ರೈಲ್ವೇದವ್ರು ಸ್ಟ್ರೈಕ್ ಚಾಲೂ ಮಾಡಿರ್ತಾರೆ. ಇವರು ಅಕಸ್ಮಾತ್ ಬಂದಿದ್ರೆ ಅವರಲ್ಲಿಲ್ಲ, ಇವನ ಸ್ಟ್ರೈಕ್ ಚಾಲೂ ಮಾಡಿಸಿ ಹೋಗ್ಯಾನ ನೋಡು ಅನ್ನೋ ಅಪವಾದ ಅವ್ರ ಮೇಲೆ ಬರ್ತಿತ್ತು. ಅದನ್ನು ಕಾಪಾಡಕ್ಕೆ ಬಾಬಾರವ್ರು ಏನು ಮಾಡಿದ್ರು ಅಂತಂದ್ರೆ, ನೀನು ಇವತ್ತು ಬರಕ್ಕೆ ಹೋಗ್ಬೇಡ ಅಂತೇಳಿ ಹೇಳಿದ್ರು. ಮತ್ತು ಯಾರು ಕೆಲವೊಬ್ರು ಇದನ್ನ ಮಾಡ್ತಾರೆ, ಏ ನನಗೆ ಇಲ್ಲೇ ದರ್ಶನ ಆಗಬೇಕು, ನನಗೆ ಇಲ್ಲೇ ಸಾಕ್ಷಾತ್ಕಾರ ಆಗ್ಬೇಕು ಅಂದ್ರೆ ನಾನು ಬರ್ತೀನಿ ಅಂತ ಕೆಲವೊಬ್ರು ಹಿಂಗೆ ಕಂಡೀಷನ್ನು ಹಾಕ್ತಿದ್ರು. ಅಂಥವ್ರೊಳಗೆ ಬಾಂಬೆದೊಳಗೆ ಒಬ್ರು ಜೋಶಿ ಅಂತಿದ್ರು. ಅವ್ರ ಮನೆಯವರೆಲ್ಲರೂ ಹೋಗ್ತಿರ್ಬೇಕಾದ್ರೆ ಅವ್ರು ಹೇಳ್ತಾರೆ, ಇಲ್ಲ ನನಗಿಲ್ಲೇ ಅನುಭವ ಆಗಲಿ, ನಾನು ಅಂದ್ರೂ ಬರ್ತೇನೆ ಅಂತ. ಅದು ಶಿರಡಿಯಲ್ಲಿ ಕುಳಿತಂಥ ಬಾಬಾರವ್ರಿಗೆ ಗೊತ್ತಾಗ್ತದೆ, ಈ ಮನುಷ್ಯ ಹಿಂಗೆ ಮಾಡ್ಯಾನ ಅಂತೇಳಿ. ಅವಂಗ ಅನುಭವ ಮಾಡಿಸೋನ್ ತಡಿ ಅಂಥೇಳಿ ಒಬ್ಬರಲ್ಲಿ ಬಾಂಬೆದವ್ರು ಬಂದಿರ್ತಾರೆ. ಅವ್ರು ಹೊಳ್ಳಿ ಹೋಗ್ಬೇಕಂದ್ರೆ ಅವ್ರ ಕೈಯಾಗ ಒಂದು ಅಂಗಾರದ ಪಟ್ನ ಕಟ್ಟಿ ಕೊಡ್ತಾರೆ. ಏ ನೀ ಇದನ್ನು ತೊಗೊಂಡು ಹೋಗು ಬಾಂಬೆಗೆ, ಅಲ್ಲೊಬ್ಬ ನಿಂಗೆ ಟ್ರೈನ್ಯಾಗ ಬಿಟ್ಟೆ ಆಗ್ತಾನ. ಅವ ಏನು ಕೇಳ್ತಾನಂದ್ರೆ, ಸ್ವಲ್ಪ ಜಾಗ ಕೊಡ್ರಿ, ಒಂದು ಒಂದು ನಾಲ್ಕು ಒಂದು ಆರು ಇಂಚು ಜಾಗ ಕೊಡ್ರಿ, ನಾನು ಕುಂದಿರ್ತೀನಿ ಇಲ್ಲಿ ಅಂತ ಹೇಳ್ತಾನೆ. ಯಾರು ಹಂಗಂತಾರ ನೋಡು, ಅವ್ರಿಗೆ ಈ ಪಟ್ನ ಕೊಡು ಅಂತ ಹೇಳ್ತಾರೆ. ಅಡ್ರೆಸ್ ನೋಡ್ರಿ ಹೆಂಗೆ ಹೇಳ್ತಾರೆ ಬಾಬಾ. ಹಂಗೆ ಆಯ್ತು, ಮತ್ತೆ ನಾನು ಅವ್ರು ಕೇಳ್ದಿದ್ರೆ ಹೆಂಗೆ ಮಾಡಲಿ, ಇಲ್ಲಿಕಂದ್ರೆ ನಮ್ಮ ಮನೆಗೆ ಹೋಗ್ತೀನಿ, ಆಯ್ತಾಯ್ತು ಹೋಗು ಅಂತ ಹೇಳ್ತಾರೆ. ಹಾಗೆ ಬಾಂಬೆಗೆ ಬರ್ತಾರೆ. ಬಾಂಬೆ ಎಂಟರ್ ಆಗ್ತೈತಿ ಟ್ರೈನು, ಖಾಲಿ ಇರ್ತೈತಿ, ಯಾರು ಬರೋವಲ್ರು, ಖಾಲಿ ಐತಿ ಟ್ರೈನು, ಯಾರು ನನ್ಗೆ ಯಾರು ಇಲ್ಲಿ ಬಂದು ಸೀಟ್ ಕೇಳ್ತಾರ ಅಂತ ಇವ್ರು. ಹಂಗೆ ಬಾಂಬೆ ಎಂಟರ್ ಆಗ್ತಿದ್ದಂಗೆ ಠಾಣಾ ಅಂತ ಹೇಳಿ ಒಂದು ಪ್ಲೇಸ್ ಬರ್ತೈತಿ. ಅಲ್ಲಿ ನೋಡ್ರಿ ಇಂಥ ಪರಿ ರಶ್ ಆಗ್ತೈತೆ ಅಂದ್ರೆ ಟ್ರೈನ್ ಸಿಕ್ಕಂಗೆ ನೂಕು ನುಗ್ಲಾಗ್ತೈತಿ. ಇವ್ರ ಬಾಜು ಒಬ್ಬ ಒಂದು ಕೂಸು ಎತ್ಕೊಂಡು ಬಂದಿರ್ತಾನೆ. ಅವ ಬಂದು ಇವ್ರಿಗೆ ಹೇಳ್ತಾನೆ, ರೀ ಸ್ವಲ್ಪ ಒಂದು ಆರು ಇಂಚು ಜಾಗ ಕೊಡ್ರಿ, ನಾ ಇಲ್ಲಿ ಕುಂದಿರ್ತೀನಿ ಅಂತ. ಹಾ ಇವನೇ ಇವನು. ಅವಾಗ ಅವ್ರು ಹೇಳ್ತಾರೆ, ನೀವು ಬಾಬಾರವ್ರಿಗೆ ಏನೋ ಸಂಕಲ್ಪ ಇತ್ತು ಕಾಣ್ತದೆ, ಇದನ್ನು ಬಾಬಾರವ್ರು ಸ್ವತಃ ಕೊಟ್ಟು ಕಳ್ಸ್ಯಾರ, ಈ ಅಂಗಾರ ತಗೋರಿ ಅಂತ ಅವ್ರ ಕೈಯಾಗ ಕೊಡ್ತಾರೆ. ಜೋಶಿ ಅನ್ನೋರು ಅವ್ರಿಗೆ ಎದೆ ಜಲ್ ಅಂತದ್, ಏನಪ್ಪ ನಾನು ಇಲ್ಲಿ ಕುಂತು ಮನಸ್ಸೊಳಗೆ ಸಂಕಲ್ಪ ಮಾಡಿದರೆ ಬಾಬಾ ನೀನು ಟೆಸ್ಟ್ ಮಾಡ್ತೀಯ ನೋಡಂಗ್ರೆ ಉತ್ತರ ಕೊಡ್ತೇನೆ ಅಂತೇಳಿ ಇಲ್ಲೇ ಕೊಟ್ಬಿಟ್ರಲ್ಲ. ಇಂತಹ ಅನುಭವಗಳು ಸಾಕಷ್ಟು ಶಿರ್ಡಿ ಭಕ್ತರಿಗಾಗ್ಯಾವ. ಮತ್ತು ಅವರು ಒಪ್ಪಿಗೆ ಇಲ್ಲದೆ ಹೋಗಾಕೂ ಬರಂಗಿಲ್ಲ ಅಂತ ಹೇಳಿದೆ ನಾನು. ಯಾರಿಗೆ ಅವ್ರು ಇವತ್ತು ಹೋಗ್ಬೇಡ, ಇಲ್ಲೇ ಇರು ಅಥವಾ ಇವತ್ತು ಹೋಗ್ಬೇಡ ಅಂತಂತ ಹೇಳ್ತಾರ, ಅವ್ರು ಏನಾರ ಅಕಸ್ಮಾತ್ ಬಾಬಾರವ್ರ ಮಾತನ್ನ ಮೀರಿ ಹೋದ್ರೆ ಏನಾರ ಒಂದು ಆಕ್ಸಿಡೆಂಟ್ ಆಗ್ತಿರ್ತಾವ. ಹಂಗೆ ಒಮ್ಮೆ ತಾತಾ ಕೋಟೆ ಪಾಟೀಲ್ರು ಬಂದು, ಇಲ್ಲ ನಾನು ಹೊರಗಡೆ ಹೋಗ್ತಾ ಇದ್ದೇನೆ, ಕೋಪರಗಾಂವ್ ಹೊಂಟೇನಿ, ಮಾರ್ಕೆಟ್ಗೆ ಹೋಗ್ಬೇಕು ನಾನು, ಅದಕ್ಕೆ ಈಗ ನಾನು ಅರ್ಜೆಂಟ್ ಹೋಗ್ತೇನೆ ಅಂತೇಳಿ ನಮಸ್ಕಾರ ಮಾಡಕ್ ಬರ್ತಾನೆ. ಏ ಏನು ಅವಸರ ತಡಿ ಹೋಗ್ಬೇಡ ಅಂತ ಹೇಳ್ತಾನೆ. ಆದರೆ ಅವನು ಕೇಳಲ್ಲ, ಇಲ್ಲ ಇಲ್ಲ ನಾನು ಹೋಗ್ಬೇಕು. ಏ ಆಯ್ತು ಹಂಗಾರೆ ಹೋಗಂಗಿದ್ರೆ ಶ್ಯಾಮನ್ನು ಕರ್ಕೊಂಡು ಹೋಗು ಅಂತ ಅವ್ರಿಗೆ ಹೇಳ್ತಾರೆ. ಹಂಗೆ ಹೋದ ಕೂಡಲೇ ಮುಂದೊಂದು ಸ್ವಲ್ಪ ಅದು ಸಾವಲ್ ಬಾವಿ ಅಂತ ಹೇಳಿ ಒಂದು ಏರಿಯಾ ಬರ್ತೈತಿ, ಅದನ್ನ ದಾಟ್ತಿದ್ದಂಗನ ಆ ಟಾಂಗಾದಾಗ ಇವ್ರು ಏನು ಹೋಗ್ತಿರ್ತಾರೆ, ಪಲ್ಟಿ ಹೊಡೆದು ಇಬ್ರು ಬೀಳ್ತಾರೆ. ಶ್ಯಾಮನ್ ಯಾಕೆ ಕಳ್ಸಿರ್ತಾರ ಅಂದ್ರೆ ಇವಂಗೆ ಹೆಲ್ಪ್ ಮಾಡ್ದಂಗನೂ ಆಯ್ತು, ಈ ಘಟನೆಗೆ ಸಾಕ್ಷಿ ಆದಂಗನೂ ಆಯ್ತು. ಹಾಗೆ ಬಾಬಾರವ್ರು ಅವಾಗ ಗೊತ್ತಾಗ್ತದೆ ಅವ್ರಿಗೆ, ತಾತ್ಯಾಗ, ಇಲ್ಲ ನಾನು ಬಾಬಾರವರ ಮಾತನ್ನ ಮೀರಿ ಬಂದೆ. ಇಂಥ ಘಟನೆಗಳು ಈಗೂ ಕೂಡ ಆಗ್ತವೆ. ಎರಡ್ ಸಾವಿರದ ಮೂರು ಎರಡ್ ಸಾವಿರದ ಮೂರು ನಾಲ್ಕರಲ್ಲಿ ಒಂದು ಘಟನೆ ಆಯ್ತು. ಒಬ್ಬರು ಕಿಶೋರ್ ಕಿಶನ್ ರಾವ್ ಅನ್ನೋರು ಬಾಂಬೆದವ್ರು ಹೊಸ ಕಾರ್ ತಗೊಂಡಿರ್ತಾರೆ. ಕಾರ್ ತಗೊಂಡು ಪೂಜೆ ಮಾಡಿಸ್ಬೇಕು, ಶಿರಡಿಗೆ ಹೋಗೋಣ ಅಂತೇಳಿ ಶಿರಡಿಗೆ ಬರ್ತಾರೆ. ಶಿರಡಿಗೆ ಬಂದ್ರೆ ಅವತ್ತು ಗುರುವಾರ ಇರ್ತೈತಿ, ಎಲ್ಲ ಪೂಜೆ ಗೀಜೆ ಮುಗಿದ ಕೂಡಲೇ ಅರ್ಜೆಂಟ್, ಏ ಇಲ್ಲ ನಂದು ಬಂದು ಕೆಲಸ ಮುಗೀತು ನಾವು ಹೋಗೋಣ ನಡ್ರಿ ಅಂತ. ಭಾಳ ಜನ ಹೇಳ್ತಾರೆ ಇವತ್ತು ಗುರುವಾರ ಐತಿ ನೀವು ಶಿರಡಿ ಬಿಡಬೇಡ್ರಿ ಅಂತ ಹೇಳ್ತಾರೆ. ಏ ಇಲ್ಲ ಇಲ್ಲ ನಾನು ಕೆಲಸ ಐತಿ ಹೋಗ್ಬೇಕಂತ. ಅಲ್ಲಿ ಪೂಜಾರಿಗಳು ಸಹಿತ ಹೇಳ್ತಾರೆ ಗುರುವಾರ ಹೋಗ್ಬೇಡ್ರಿ, ಆಯ್ತು ನಿಮ್ಗೆ ಅಷ್ಟು ಹೋಗ್ಲೇಬೇಕು ಅನ್ನೋದಿದ್ರೆ ಹನ್ನೆರಡು ಗಂಟೆ ತನಕ ತಡೀರಿ, ರಾತ್ರಿ ಹನ್ನೆರಡು ಗಂಟೆ ಆದ್ಮೇಲೆ ನೀವು ಶಿರಡಿ ಹದ್ದು ದಾಟ್ರಿ, ಅಷ್ಟು ದೊಡ್ಡ ಅವಸರ ಮಾಡಿ ಹೋಗ್ಬೇಡ್ರಿ ಅಂತ. ರಾತ್ರಿ ಆಗಾಗ ಬಂದಿರ್ತೈತಿ, ಏ ಇವ್ರೇನು ಹೇಳ್ತಾರೆ ಹೊಸ ಕಾರ್ ಐತಿ ನಡಿ ಅಂತ ಹೇಳಿ ಅದನ್ನು ಚಾಲೂ ಮಾಡ್ಕೊಂಡು ಹೋಗ್ತಾರೆ. ಸ್ವಲ್ಪ ದೂರ ಹೋದ ಕೂಡಲೇ ಕಾರು ಒಂದು ಗಿಡಕ್ಕೆ ಬಡಿದು ನಿಂತು ಬಿಡ್ತೈತೆ. ಏನು ಮಾಡಿದ್ರು ಸ್ಟಾರ್ಟ್ ಆಗೋದು. ಡಿವೈಡರ್ ಹತ್ರ ಒಂದು ಹೊಳ್ಬೇಕಾದ್ರೆ ಒಂದು ತಿರುವಿನೊಳಗೆ ನಿಲ್ತೈತಿ. ಅವಾಗ ಒಂದು ಮಿಲ್ಟ್ರಿ ವ್ಯಾನ್ ಬರ್ತೈತಿ, ಯಾರೂ ಇರಂಗಿಲ್ಲ, ಇದು ಕಾರು ಸ್ಟಾರ್ಟ್ ಆಗೋದು. ಮಿಲ್ಟ್ರಿ ವ್ಯಾನ್ ಬಂದು ಒಬ್ಬ ಅಗ್ರಿ ಡಸ್ಟ್ ಮುಸ್ಟ್ ಮನುಷ್ಯ ಇರ್ತಾನೆ, ಏನ್ರಿ ಏನಾಯ್ತು ಅಂತ. ಇಲ್ಲ ನನ್ನ ಕಾರ ಚಾಲೂ ಆಗೋದು ಹಿಂಗೆ ಹೊಡೆದು ನಿಂತೈತೆ ಅಂತ. ಆಯ್ತಾಯ್ತು ಬರೀಲಿ ಅಂತ ಹೇಳಿ ಕೆಳಗೆ ಇಳಿಸಿ ಇವ್ರು ನಾ ಸ್ಟಾರ್ಟ್ ಮಾಡ್ತೇನೆ, ಬಾನೆಟ್ ಐತಿ ನೋಡಿ ಏನೇನೋ ಮಾಡಿ ಬಟ್ ಹಾಂ ಚಾಲೂ ಆಗ್ತೈತಿ, ಈಗ ಹೋಗ್ರಿ ಅಂತ. ಆಯ್ತು ಅಂತೇಳಿ ಕುಂದಿರ್ತಾರ. Thanks ಅಂತ ಹೇಳ್ಬೇಕಾದ್ರೆ ಅವ ಹೇಳ್ತಾನೆ, ನಿಮ್ದು ಟೈಮ್ ಭಾಳ ಚಲೋ ಐತಿ, ನೀವು ಇನ್ನೊಂದು ಹೆಜ್ಜೆ ಮುಂದೆ ಬಂದಿದ್ರೆ ಅಲ್ಲಿ ಬಾವ್ಯಾಗ ಬೀಳ್ತಿತ್ತು ನಿಮ್ಮ ಕಾರ್ ಅಂತ ಹೇಳ್ತಾನೆ. ಹೌದಾ, ಟೈಮ್ ಎಷ್ಟಾಗೈತೆ ಅಂತ ನೋಡ್ತಾರೆ, ಹನ್ನೆರಡು ಗಂಟೆ ಐದು ನಿಮಿಷ. ನಾವು ಎಲ್ಲಿದ್ದೀವಿ ಅಂತ ಕೇಳ್ತಾರೆ. ನೀವಿನ್ನೂ ಶಿರಡಿ ಹದ್ದು ದಾಟಿಲ್ಲ, ಶಿರಡಿ ಒಳಗೆ ಅದಿರಿ ಅಂತ. ಬಾಬಾ ಹೇಗೆ ಆಜ್ಞೆಗಳನ್ನು ಕೊಡ್ತಾನ ಅನ್ನೋಕ್ಕೆ ಇದು ಲೇಟೆಸ್ಟ್ ಉದಾಹರಣೆ. ಹೀಗೆ ಅವರ ಒಪ್ಪಿಗೆ ಇಲ್ಲದೆ ಯಾರು ಬರಂಗೇನಿಲ್ಲ, ಹೋಗಂಗಿಲ್ಲ. ಹಾಗೆ ಒಂದು ಯುರೋಪಿಯನ್ ಒಬ್ಬ ಬರ್ತಾನೆ, ದರ್ಶನ ತಗೋಬೇಕಂತ ಅವಸರ ಮಾಡಿದ ಕೂಡಲೇ ಅವ್ರು ಬಾಬಾರವ್ರಿಗೆ ಇವತ್ತು ಬೇಡ ಸ್ವಲ್ಪ ದಿವಸ ಇರೀನಿ ಅಂತ ಹೇಳಿ ಅಲ್ಲಿ ಹೊರಗೆ ಇರಕ್ಕೆ ಇರ್ಸಕ್ಕೆ ಅವ್ನಿಗೆ ಹೇಳ್ತಾರೆ. ಆದ್ರೆ ಅವನು ಅವರು ಯುರೋಪಿಯನ್ಸ್ ಎಲ್ಲ ಟೈಮಿಗೆ ಭಾಳ ಮಹತ್ವ ಕೊಡ್ತಾರೆ, ಎಲ್ಲ ದರ್ಶನ ಆಗೋದಿಲ್ಲ ಅಂದ್ರೆ ನಾವು ಹೊಳ್ಳಿ ಹೋಗ್ತೇನೆ ಅಂತ. ಉಳ್ದವ್ರು ಹೇಳ್ತಾರೆ ಇವತ್ತು ಹೋಗ್ಬೇಡ, ಸ್ವಲ್ಪ ಇರೋ ಅವಸರ ಮಾಡಬೇಡ ಅಂತ. ಆದರೂ ಸಹಿತ ಅವನು ಅವ್ರ ಆಜ್ಞೆ ಮೀರಿ ಯಾರಿಗೂ ಹೇಳಂಗಿಲ್ಲ, ಹಂಗೆ ಹೊರಗೆ ಹೋಗ್ತಾನೆ. ಮುಂದೆ ದಾಟ್ತಿದ್ದಂಗನ ಅವನಿಗೆ ಟಾಂಗ ಆಕ್ಸಿಡೆಂಟ್ ಆಗಿ ಕೋಪರ್ಗಾಂವ್ ಜನರಲ್ ಹಾಸ್ಪಿಟಲ್ ಒಳಗೆ ಅವನ್ನ ಅಡ್ಮಿಟ್ ಮಾಡ್ತಾರೆ. ಅಂದರೆ ತಾಳ್ಮೆ, ಬಾಬಾರವರ ಆಜ್ಞೆ ಅದು ಇಲ್ಲದೇ ಹೋಗಬಾರ್ದು, ತಾಳ್ಮೆಯಿಂದ ಇರಬೇಕು ನಾವು ಅನ್ನುವಂಥದ್ದನ್ನು ಇಲ್ಲಿ ಹೇಳ್ತಾರೆ. ಬಾಬಾ ಯಾವಾಗಲೂ ಭಿಕ್ಷಾ ಬೇಡಿ ತಮ್ಮ ಜೀವನವನ್ನು ಸಾಕಿದ. ಅವತಾರಿ ಪುರುಷ ಅಂತ ನಾವು ಹೇಳ್ತೇವೆ. ಅವ್ರು ಬರೀ ಜೋಳಿಗ್ಯಾಗ ಕೈ ಹಾಕಿ ಹಿಂಗೆ ಎತ್ತಿದ್ರೆ ಸಾಕು, ಏನು ಬೇಕದು ಸಿಗ್ತದೆ. ಆದರೆ ಅವರು ಮಾತ್ರ ಯಾವಾಗಲೂ ಭಿಕ್ಷೆ ಮಾಡಿನೇ ಜೀವನ ಮಾಡಿದರು. ಹಾಗಾದರೆ ಭಿಕ್ಷೆ ಯಾರು ಬೇಡಬಹುದು ಅನ್ನುವಂಥ ಮಾತನ್ನು ಬಂದಾಗ, ಯಾರು ಸಂತಾನ, ದ್ರವ್ಯ, ಕೀರ್ತಿ ಇವುಗಳಿಂದ ವಿಮುಕ್ತರಾಗಿ ಸನ್ಯಾಸಿ ಜೀವನ ನಡೆಸ್ತಾರೋ ಅಂಥವ್ರು ಭಿಕ್ಷಾ ಬೇಡಬಹುದು ಅನ್ನುವಂಥದ್ದು ಒಂದು ಮಾತು ಬರ್ತದೆ. ಈ ಭಿಕ್ಷಾ ಬೇಡ್ಬೇಕಾದ್ರೆ ಬಾಬಾ ಏನ್ ಮಾಡ್ತಿರ್ತಾರಂತೆ, ಐದು ಮನೆಗೆ ಅಷ್ಟೇ ಹೋಗ್ತಾರೆ.
ಆ ಭಿಕ್ಷಾ ಮಾಡ್ಬೇಕಾದ್ರೂ ಸಹಿತ ಕೆಲವೊಂದು ಸೆಟಪ್ ರೂಲ್ಸ್ ಅದಾವ. ಒಂದ್ ಕಡೆ ಓದಿದೆ ನಾನು, ಏಳು ಮನಿಕಿನ ಜಾಸ್ತಿ ಭಿಕ್ಷಾ ಬೇಡಬಾರ್ದಂತ. ಐದು ಮನಿ ಅಲೌಡ್, ಏಳು ಮನಿಕಿನ ಜಾಸ್ತಿ ಭಿಕ್ಷೆ ಬೇಡಬಾರ್ದು. ಬಾಬಾರವ್ರು ಐದು ಮನಿ ಇರ್ತಾವ, ಅಲ್ಲಷ್ಟೇ ಹೋಗಿ ಭಿಕ್ಷೆ ಕೇಳ್ತಿರ್ತಾರೆ. ಅದ್ರ ಜೊತೆಗೆ ಎಷ್ಟೊತ್ತು ಭಿಕ್ಷೆ ಬೇಡ್ಬೋದು, ಎಷ್ಟೊತ್ತು ಭಿಕ್ಷೆ ಬೇಡ್ಬೋದು ಅಂತಂದ್ರೆ, ನೀವು ಒಂದು ಆಕಳ ಹಾಲನ್ನ ಕರಿತಿರಲ್ಲ, ಅದಕ್ಕೆ ಎಷ್ಟು ನಿಮಗೆ ಟೈಮ್ ಮುಗಿತೈತಿ ಅಷ್ಟರೊಳಗೆ ನೀವು ಭಿಕ್ಷೆ ಮುಗಿಸ್ಬೇಕು. ಇದು ಭಿಕ್ಷಾದ ರೂಲ್ಸ್ ಇದು. ಮತ್ತೆ ಅವ್ರು ಎಷ್ಟು ಊಟ ಮಾಡ್ಬೋದು? ಒಂದ್ ಕಡೆ ಹೇಳ್ತಾರೆ, ಊರಲ್ಲಿ ಇರ್ತಕ್ಕಂಥ ಸನ್ಯಾಸಿಗಳು ಎಂಟು ಮುಷ್ಟಿ ಅಥವಾ ಎಂಟು ತುತ್ತು ಅಷ್ಟೇ ಊಟ ಮಾಡಬೇಕು. ಅರಣ್ಯದಲ್ಲಿ ಇರ್ತಕ್ಕಂಥ ಸನ್ಯಾಸಿಗಳು ಹದಿನಾರು ತುತ್ತು ಅಥವಾ ಹದಿನಾರು ಮುಷ್ಟಿ, ಏನು ನೀವು ಒಂದು ಹಿಡಿದ್ರೆ ಏನು ಬರ್ತೈತೆ ಅದನ್ನಷ್ಟೇ ಊಟ ಮಾಡ್ಬೋದು. ನಾವು ನೀವು ಎಲ್ಲ ಎಷ್ಟು ಊಟ ಮಾಡ್ಬೋದು? ಅದಕ್ಕೂ ರೂಲ್ಸ್ ಅದಾವ. ಮೂವತ್ತೆರಡು ಮೂವತ್ತೆರಡು ತುತ್ತನ್ನು ನಾವು ಊಟ ಮಾಡಬಹುದು ಅನ್ನುವಂಥ. ಅಂದರೆ ಆರೋಗ್ಯಕರವಾಗಿ ನಾವು ಜೀವನ ನಡೆಸ್ಬೇಕಂದ್ರೆ ಈ ಥರ ನಾವು ಊಟವನ್ನು ಮಾಡಬೇಕು ಅನ್ನುವಂಥದ್ದು ಒಂದು ಕಟ್ಟಳೆಗಳು. ನಾವು ಆಹಾರವನ್ನು ತಯಾರು ಮಾಡಬೇಕಾದ್ರೆ ಮೊದಲು ಅದನ್ನು ಪುಡಿ ಮಾಡ್ತೇವೆ, ಆಮೇಲೆ ಆ ಪಾತ್ರೆಯನ್ನು ತೊಳಿತೇವೆ, ಆಮೇಲೆ ಎಲ್ಲವನ್ನು ಗೂಡಿಸಿ ಸ್ವಚ್ಛ ಮಾಡ್ತೇವೆ, ಬೆಂಕಿ ಹಾಕ್ತೇವೆ. ಇವೆಲ್ಲ ನಾವು ಮಾಡಬೇಕಾದ್ರೆ ನೋಡಿ, ನಮ್ಮ ಧರ್ಮ ಎಷ್ಟು ಸೂಕ್ಷ್ಮ ಇದೆ ಅಂತಂದರೆ ಕಣ್ಣಿಗೆ ಕಾಣದ ಎಷ್ಟೋ ಸೂಕ್ಷ್ಮ ಜೀವಿಗಳು ನಾಶ ಆಗ್ತವೆ. ಅದಕ್ಕೂ ಕೂಡ ನಾವು ಪ್ರಾಯಶ್ಚಿತ್ತ ಮಾಡಬೇಕು. ನಾವು ಪಾತ್ರೆ ತೊಳೆಯುವಾಗಲಿ ಕುದಿಸುವಾಗಲಿ ಇವೆಲ್ಲ ಐದು ಕೆಲಸಗಳನ್ನು ಏನು ಹೇಳ್ಯಾರ ಅದು ಮಾಡ್ಬೇಕಾದ್ರೆ ಎಷ್ಟೋ ಕ್ರಿಮಿ ಕೀಟಗಳು ಸತ್ತು ಹೋಗ್ತವೆ. ಮತ್ತು ಅದಕ್ಕಾಗಿ ಕೆಲವೊಂದು ಪರಿಹಾರಗಳು ಬೇಕಲ್ಲ. ಹಾಗೆ ಪರಿಹಾರ ಮಾಡ್ಬೇಕಾದ್ರೆ ಹೇಳ್ತಾರೆ ಬ್ರಹ್ಮಯಜ್ಞ ಅಥವಾ ವೇದ ವೇದ ಅಧ್ಯಯನ, ಬ್ರಹ್ಮ ಕುರಿತು ನಾವು ಅಧ್ಯಯನ ಮಾಡೋದು ಅಥವಾ ಬ್ರಹ್ಮನ ಪೂಜೆ ಮಾಡೋದು, ಅದು ಒಂದು. ಪಿತೃಯಜ್ಞ, ಪಿತೃಯಜ್ಞ ಅಂತಂದರೆ ಪೂರ್ವಜರಿಗೆ ನಾವೇನು ಅರ್ಪಣೆ ಮಾಡ್ತೀವಿ ಅದು, ಅದಕ್ಕೆ ಪಿತೃಯಜ್ಞ ಅಂತಾರೆ. ಆಮೇಲೆ ದೇವಯಜ್ಞ, ದೇವರಿಗೆ ನೀವೇನು ಎಡೆ ಹಿಡಿತೀರಲ್ಲ ಅದು ದೇವಯಜ್ಞ. ಆಮೇಲೆ ಭೂತಯಜ್ಞ. ನೀವೆಲ್ಲ ಕೆಲವೊಂದು ಸರ್ತಿ ನೋಡಿ, ಇನ್ನೂ ಕೆಲವರು ಪಾಲನೆ ಮಾಡ್ತಿರ್ತಾರೆ, ಅದು ಯಾಕೆ ಮಾಡ್ತಾರೆ ನನಗಿನ್ನೂ ಗೊತ್ತಿಲ್ಲ. ನೀವು ತಾಟ್ ಹಚ್ಚಿದ ಮೇಲೆ ಊಟ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಕಡೆಗೆ ಒಂದು ತುತ್ತು ತೆಗೆದಿಡ್ತಾರೆ, ಅದು ಭೂತಯಜ್ಞ.
ಭೂತಕ್ಕೆ ಕೂಡ ನೀವು ಕಣ್ಣಿಗೆ ಕಾಣದ ಆತ್ಮಕ್ಕೆ ಕೂಡ ನೀವು ಅದನ್ನು ಸಂತೃಪ್ತಿ ಪಡಿಸ್ಬೇಕು. ಎಷ್ಟು ಸೂಕ್ಷ್ಮ ಇದೆ ನೋಡಿ ನಮ್ಮ ಧರ್ಮ. ಹಾಗೆ ಮನುಷ್ಯ ಯಜ್ಞ ಅಥವಾ ಅತಿಥಿ ಯಜ್ಞ, ಒಂದು ಅವಾಗಿನ ಕಟ್ಟಳೆಗಳು ಹೇಳ್ತಾರೆ, ನಾವು ಊಟ ಮಾಡೋ ಟೈಮ್ನಾಗ ಯಾರು ಬಂದ್ರೆ ಅವ್ರಿಗೆ ಮೊದಲು ಊಟ ಮಾಡಿಸಿ ಆಮೇಲೆ ನಾವು ಊಟ ಮಾಡಬೇಕು. ಇದು ಒಂದು ರೀತಿನೇ. ನಾವು ಯಾರು ಊಟದ ಟೈಮ್ನಾಗ ಕಾಲಿಂಗ್ ಬೆಲ್ ಅಂದ್ರೆ ಇವ ಯಾಕೆ ಬಂದವು ಮರ ಊಟದ ಟೈಮ್ನಾಗ, ಇಂಥ ಮನೋಭಾವನೆ ಈಗಿನ ಕಾಲದೊಳಗಿದೆ. ಆದ್ರೆ ಅವಾಗ ಹಾಗಿಲ್ಲ, ನೀವು ಅತಿಥಿಗಳಿಗೆ ಊಟ ಮಾಡಿಸಿ ಆಮೇಲೆ ಊಟ ಮಾಡ್ಬೇಕು. ಮತ್ತೆ ಅಕಸ್ಮಾತ್ ಮಾಡಲಿಲ್ಲ ಅಂದ್ರೆ ಅದಕ್ಕೂ ಕೂಡ ಪನಿಷ್ಮೆಂಟ್ ಇದೆ. ಏನ್ ಮಾಡಬೇಕು? ನೀವು ಉಪವಾಸ ಮಾಡ್ಬೇಕು. ಯಾವ ರೀತಿ ಉಪವಾಸ ಮಾಡಬೇಕು ಅಂತಂದ್ರೆ ಅದಕ್ಕೆ ಚಂದ್ರಯಾನ ಚಂದ್ರಯಾನ ವ್ರತ ಅಂತೇಳಿ ಹೇಳ್ತಾರೆ. ಚಂದ್ರಯಾನ ವ್ರತ ಅಂದ್ರೆ ಏನು? ಹುಣ್ಣಿಮೆ ದಿವಸ ಚಾಲೂ ಮಾಡ್ತಾರೆ. ಹುಣ್ಣಿಮೆ ದಿವಸ ಒಂದು ಹದಿನೈದು ತುತ್ತು ಊಟ ಮಾಡ್ಬೇಕಷ್ಟೇ ನೀವು. ಆಮೇಲೆ ಮರುದಿವಸ ಹದಿನಾಲ್ಕು ತುತ್ತು ಮಾಡ್ಬೇಕು, ಆಮೇಲೆ ಹದಿಮೂರು ತುತ್ತು ಮಾಡ್ಬೇಕು, ಆಮೇಲೆ ಹನ್ನೆರಡು ತುತ್ತು ಮಾಡ್ಬೇಕು. ಹಾಗೆ ಬರ್ತಾ ಬರ್ತಾ ಅಮಾವಾಸ್ಯೆ ದಿವಸ ಏನ್ ಮಾಡ್ಬೇಕು? ಝೀರೋ, ನೀವೇನು ಊಟ ಮಾಡಂಗಿಲ್ಲ. ಆಮ್ಯಾಗ ದಿನ ಒಂದೊಂದು ತುತ್ತು ನೀವು ಜಾಸ್ತಿ ಮಾಡ್ಕೋತ ಹೋಗ್ಬೇಕು, ಎಲ್ಲಿ ತನಕ ಮತ್ತೆ ಹದಿನೈದು ತುತ್ತು ಬರ್ಬೇಕು. ಹೀಗೆ ಒಂದು ವ್ರತವನ್ನು ನೀವು ಪಾಲನೆ ಮಾಡಬೇಕು. ಯಾರು ನೀವು ಅತಿಥಿಗಳಿಗೆ ಊಟ ಹಾಕದೇ ಇದ್ರೆ ನಿಮಗೆ ಪನಿಷ್ಮೆಂಟ್ ಇದೆ. ಎಷ್ಟು ಧರ್ಮ ಸೂಕ್ಷ್ಮ ಇದೆ ನೋಡಿ. ಹಾಗೆ ಪರಮಾತ್ಮ ಹೇಳ್ತಾರೆ, ಕೃಷ್ಣ ಪರಮಾತ್ಮ, ಯಾರು ಒಂದು ಪತ್ರಿ, ಒಂದು ಫಲ ಅಥವಾ ಉದಕ ಇವುಗಳನ್ನ ನಿರಂತರ ಪ್ರೀತಿಯಿಂದ ನನಗೆ ಅರ್ಪಣೆ ಮಾಡ್ತಾರೋ ಅಂಥವರ ಪರಿಶುದ್ಧ ಪ್ರೇಮವನ್ನ ನಾನು ಮನಪೂರ್ವಕವಾಗಿ ಸದಾ ಸ್ವೀಕರಿಸ್ತೇನೆ ಅಂಥೇಳಿ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ. ಹಾಗೆ ಬಾಬಾರವ್ರ ಕಡೆನೂ ನಾವು ಬಹಳ ಜನ ನೈವೇದ್ಯ ಒಯ್ತಿದ್ರು. ಅಕಸ್ಮಾತ್ ಅವರು ಒಯ್ಯೋದು ತಗೊಂಡು ಹೋಗಿ ಅವ್ರು ಮರ್ತರು, ಯಾರ ಕೈ ಕೊಟ್ಟು ಕಳಿಸಿರ್ತಾರೆ, ಅದನ್ನು ಮರ್ತರು ಅಂದ್ರೆ ಬಾಬಾ ನೆನಪು ಮಾಡಿ ತಗೊಂತಿದ್ರು. ಹೀಗೆ ಒಂದು ಪ್ರಸಂಗದೊಳಗೆ ತರ್ಕಡವರ ಉಲ್ಲೇಖ ಬರ್ತದೆ. ತರ್ಕಡವರು ಬಾಂಬೆದವರು. ಆ ತರ್ಕಡವರ ತಾಯಿ ಏನಿರ್ತಾಳೆ, ಆಕೆಗೆ ಸಿಕ್ಕಾಪಟ್ಟೆ ತಲೆನೋವು ಇರ್ತದೆ. ತಲೆನೋವು ಇದ್ದ ಹೊತ್ನಾಗ ಇದು ಇದು ಪುಸ್ತಕದಲ್ಲಿ ಬರೋದಿಲ್ಲ. ತರ್ಕಡವ್ರ ತಾಯಿಗೆ ತಲೆನೋವು ಬರ್ತದೆ. ಅವರು ಅಲ್ಲಿ ಒಂದು ಬಾಂಬೆದೊಳಗೆ ಒಂದು ಸಂತನ ಕನ್ಸಲ್ಟ್ ಮಾಡ್ತಾರೆ, ಬಾಂದ್ರಾದೊಳಗೆ. ಸಂತನ್ ಕನ್ಸಲ್ಟ್ ಮಾಡಿದಾಗ ಅವ್ರು ಎಲ್ಲ ರೋಗಕ್ಕೂ ಮದ್ದು ಹೇಳ್ತಿರ್ತಾರೆ. ಅವ್ರು ಹೇಳ್ತಾರೆ, ಇಲ್ಲ ನಿನ್ನ ತಲೆನೋವು ಹೋಗ್ಬೇಕಂದ್ರೆ ನೀನು ಶಿರಡಿಗೆ ಹೋಗ್ಬೇಕು, ಶಿರಡಿಗೆ ಹೋಗಿ ಅಲ್ಲಿ ನನ್ನ ಸಹೋದರ ಅದನ, ಅಲ್ಲಿ ನೀವು ಭೇಟಿಯಾಗ್ರಿ, ಅವ್ರು ಇದಕ್ಕೆ ಟ್ರೀಟ್ಮೆಂಟ್ ಕೊಡ್ತಾರಂತ ಹೇಳ್ತಾರೆ.
ಅದಕ್ಕೆ ಅವರು ತಮ್ಮ ಮಗನ ಕೂಡ ಮಾತಾಡಿ, ಇಲ್ಲ ನಾವು ಶಿರಡಿಗೆ ಹೋಗೋಣ. ಆದರೆ ಅವ್ರ ತಂದೆ ಮಾತ್ರ ಪ್ರಾರ್ಥನಾ ಸಮಾಜದವರು, ಇವರು ಪೂಜೆಯನ್ನು ಮಾಡ್ತಾರಂಗಿಲ್ಲ, ಬೇರೆ ಯಾವುದನ್ನು ನಂಬ್ತಿರೋದಿಲ್ಲ. ಆದ್ರೆ ಏನ್ ಮಾಡ್ತಾರೆ, ಕಳುಲೆ ಇಲ್ಲೇ ಇನ್ನೊಬ್ಬರು ಡಾಕ್ಟರ್ ದೂರ ಅದಾರ, ಇಲ್ಲ ಇಲ್ಲಿ ಆರಾಮಾಗಿಲ್ಲ, ನಾವು ಸ್ವಲ್ಪ ದೂರ ಹೋಗಿ ತೋರಿಸ್ಕೊಂಬರ್ತೇವೆ ಅಂತ ಹಿಂಗೆ ಸುಳ್ಳು ಹೇಳಿ ಶಿರಡಿಗೆ ಬರ್ತಾರೆ. ಆ ಶಿರಡಿ ಬಾಬಾಗ ಬಂದು ಹಿಂಗೆ ಬಗ್ಗಿ ನಮಸ್ಕಾರ ಮಾಡ್ಬೇಕಾರೆ ಬಾಬಾ ಆಕಿಗೆ ತಲೆಗೆ ಒಂದು ಹಣಿಗೆ ಫಟ್ ಅಂತ ಹಿಂಗೆ ಹೊಡಿತಾರೆ. ಹೋತಿಲ್ ನಿನ್ ತಲೆನೋವು ಅಂತ ಕೇಳ್ತಾರೆ. ಹೋತಿಲ್ ನಿನ್ ತಲೆನೋವು, ಅಲ್ಲಿ ಬಾಂಬೆದೊಳಗೆ ನನ್ನ ಸಹೋದರ ನಿನ್ನ ಕಳಿಸಿದಿ ಅಂತ ಇಲ್ಲಿ ಬಂದಿದಿ, ಆಯ್ತು ಇನ್ಮೇಲೆ ನಿಂಗೆ ಮತ್ತೆ ತಲೆನೋವು ಬರಂಗಿಲ್ಲ ಹೋಗಂತ. ಅವಾಗ ಅವ್ರಿಗೆ ವಿಶ್ವಾಸ ಬರ್ತದೆ, ಎಲ್ಲೆಲ್ಲಿ ತೋರಿಸಿದ್ರು ಆರಾಮಾಗಿಲ್ಲ. ಅವಾಗ ತರ್ಕಡ್ ಫ್ಯಾಮಿಲಿ ಇವ್ರಿಗೆ ನಡ್ಕೊಳಕ್ ಚಾಲೂ ಮಾಡ್ತಾರೆ. ಮುಂದೆ ಹೋಗಿ ಅವ್ರ ತಂದೆಗೆ ಹೇಳ್ತಾನ, ಇಲ್ಲ ನೀವು ಬರಬೇಕು, ಈ ಥರ ಎಲ್ಲ ಅನುಭವ ಆಗಿಲ್ಲ. ಅವಾಗ ಅವ್ರ ಮಿಸಸ್ಗೆ ಆರಾಮಾಗ್ತೈತೆ, ಅವಾಗ ಅದ್ ನಂಬಿ ಅವನು ಬರ್ಲಿಕ್ಕೆ ತಯಾರಾಗ್ತಾರೆ. ಈ ತರ್ಕಡವರು ಬಹಳ ಸಾತ್ವಿಕ ಮಂದಿ. ಯಾವಾಗ್ಲೂ ಯಾರು ಹೋಗ್ತಾರ ಅಂತಂದ್ರ ಅವ್ರ ಕೈಯಾಗ ಪೇಡೆನೋ ಏನೋ ಎಲ್ಲ ಹಿಂಗೆ ಕೊಟ್ಟು ಕಳಿಸ್ತಿರ್ತಾರೆ. ಒಂದ್ಸತಿ ಬದ್ನಿಕಾಯಿ ಸಹಿತ ಕೊಟ್ಟು ಕಳಿಸ್ತಾರೆ, ಇಲ್ಲ ಇದನ್ನು ಬರ್ತಾ ಮಾಡಿ ಹಾಕ್ರಿ, ಇನ್ನೊಂದ್ರೊಳಗೆ ಕಾಚರಿ ಅಂತ ಇರ್ತದೆ, ಅದನ್ನು ಮಾಡಿ ನೀವು ಬಾಬಾರವ್ರಿಗೆ ಅರ್ಪಣೆ ಮಾಡ್ರಿ ಅಂತ ಯಾರು ಹೋಗ್ತಿರ್ತಾರೋ ಅವ್ರ ಕೈಯಾಗ ಕೊಡ್ತಾರೆ. ಅಲ್ಲಿ ಹೋದ್ಮ್ಯಾಗ ಬಾಬಾ ಅವತ್ತ ಬರೇ ಅದನ್ನ ಬದ್ನಿಕಾಯ್ದಷ್ಟೇ ಊಟ ಮಾಡ್ತಾರಂತ. ಅಲ್ಲಿ ಹೋದವ್ರು ಹೇಳ್ತಾರೆ, ಏ ನಿಮ್ದು ಬಾಬಾ ನಿಮ್ಮ ಪ್ರಸಾದ ಅಷ್ಟೇ ಊಟ ಮಾಡಿದ್ರಿ ಇವತ್ತ, ನಮ್ದು ಬೇರೆಯವ್ರದ್ದು ಏನೂ ಮುಟ್ಲಿಲ್ಲ ಅಂತ. ಅವಾಗ ಭಾಳ ಖುಷಿ ಆಗ್ತದೆ. ತರ್ಕಡ ಹೆಣ್ಮಗಳು ಎಂಥ ಸಾತ್ವಿಕ ಹೆಣ್ಮಗಳು ಅಂತಂದ್ರೆ, ಒಂದ್ಸತಿ ಬಾಬಾರವ್ರಿಗೆ ನೈವೇದ್ಯ ಸ್ವತಃ ಅಲ್ಲಿ ಶಿರಡಿಯೊಳಗಿದ್ದಾಗ ಹೋಗಿ ತಗೊಂಡು ಹೋಗ್ಬೇಕಂದ್ರೆ.